And good morning everyone. I am Mr. Varun Deshpande, student of third year LLB. From the bottom of my heart, welcome on behalf of Adyashri Nijalingeshwara Educational Institute, Mahatma Gandhi Law College, Sankeshwar. Welcome to all the guests, teachers and students for the program conducted by the National Service Scheme Unit and Karnataka State Law University, Hubli for annual social welfare program held at Hargapur.
Tej Prabhu ನ್ಯೂಸ್ಗೆ ಸ್ವಾಗತ. ಗುರುವಾರ ದಿನಾಂಕ 10 ಏಪ್ರಿಲ್ 2025ರಂದು ಎನ್ಎಸ್ಎಸ್ ಕ್ಯಾಂಪ್ನಲ್ಲಿ ಮಣ್ಣು ಪರೀಕ್ಷೆ ಮತ್ತು ಮಣ್ಣು ಆರೋಗ್ಯ ನಿರ್ವಹಣೆ ವಿಷಯ ಕುರಿತು ಉಪನ್ಯಾಸ ನಡೆಯಿತು. ನಂತರ ಕೃಷಿ ಬಗ್ಗೆ ಅರಿವು ಮತ್ತು ಮಾಹಿತಿಯನ್ನು ಎನ್ಎಸ್ಎಸ್ ಶಿಬಿರಾರ್ಥಿಗಳೊಂದಿಗೆ ಹಂಚಿಕೊಂಡ ಇಂದಿನ ಉಪನ್ಯಾಸಕರು ಡಾಕ್ಟರ್ ಶಿವಸೋಮನಾಥ್ ಕಸ್ತೂರಿ ರಮೇಶ್, ನಿರ್ವಹಣಾ ಮುಖ್ಯಸ್ಥರು, ಪ್ರಾದೇಶಿಕ ಉಸ್ತುವಾರಿ ಅಧಿಕಾರಿಗಳು, ಮಣ್ಣು ಪರೀಕ್ಷೆ, ಮಣ್ಣು ಆರೋಗ್ಯ ನಿರ್ವಹಣೆ, ರಾಷ್ಟ್ರೀಯ ಸುಸ್ಥಿರ ಕೃಷಿ ಮತ್ತು ಮಣ್ಣು ಆರೋಗ್ಯ ನಿರ್ವಹಣೆ, ಸಂಕೇಶ್ವರ್ ವಿಭಾಗ, ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ್ ಸರ್ಕಾರ ಇವರ ಉಪನ್ಯಾಸ ನೀಡಿದರು. ಮೊದಲಿಗೆ ಸ್ವಾಗತ ಬಯಸಿ ಅತಿಥಿಗಳಿಗೆ ಸನ್ಮಾನ ಮಾಡಲಾಯಿತು. ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮುಂಜಾನೆ 8ರಿಂದ 10 ಗಂಟೆವರೆಗೆ ಎನ್ಎಸ್ಎಸ್ ಶಿಬಿರಾರ್ಥಿಗಳು ಗ್ರಾಮ ಸ್ವಚ್ಛತಾ ಹಮ್ಮಿಕೊಂಡಿದ್ದರು.
Thank you so much for your
Nagabharana ಕಾಯೋ ಕರುಣಾಮಯ ನನ್ನ, ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯ ನನ್ನ. ನಿನ್ನೀ ನಾಮವು ಒಂದೇ ನೀಗಿಸಬಲ್ಲದು ಬಾಧೆ.
ಸಂಕೇಶ್ವರ ಪಟ್ಟಣದ ಮಹಾತ್ಮ ಗಾಂಧೀಜಿ ಲಾ ಕಾಲೇಜದ ರಾಷ್ಟ್ರೀಯ ಸೇವಾ ಯೋಜನೆಯ ಘಟಕದ ವಾರ್ಷಿಕ ವಿಶೇಷ ಶಿಬಿರದ ಈ ಕಾರ್ಯಕ್ರಮದ ಅಧ್ಯಕ್ಷತೆ ಸುನಿಲ್ ಅನ್ನಸಾಹೇಬ್ ಪರ್ವತರಾವ್, ನಿರ್ದೇಶಕರು, ಆದ್ಯಶ್ರೀ ಶಿಕ್ಷಣ ಸಂಸ್ಥೆ ಸಂಕೇಶ್ವರ್ ಇವರು ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಆರ್ ಆರ್ ನಾಯ್ಕ್, ಗ್ರಾಮದ ಮುಖಂಡರು ಮತ್ತು ಬಿಎಸ್ ಹಿರೇಮಠ್, ಎನ್ಎಸ್ಎಸ್ ಸಂಯೋಜನಾಧಿಕಾರಿಗಳು, ಪ್ರಾಂಶುಪಾಲ ಡಾಕ್ಟರ್ ಡಿಸಿ ಕಟ್ಟಿ ಮೇಡಮ್, ಉಪನ್ಯಾಸಕ ಎಸ್ ಡಿ ಏಕನೆ ಸರ್ ಮತ್ತು ಸಿಬ್ಬಂದಿಯವರು, ಶಿಬಿರಾರ್ಥಿಗಳು ಉಪಸ್ಥಿತರಿದ್ದರು. ಅರುಣ್ ದೇಶಪಾಂಡೆ ನಿರೂಪಿಸಿದರು. ಪರಶುರಾಮ್ ಖೋತ್ ಅತಿಥಿಗಳ ಪರಿಚಯ ಮಾಡಿದರು. TEJ PRABHU NEWS, Hargapur.
ಇವತ್ತಿನ NSS ಕಾರ್ಯಕ್ರಮದ ನಾಲ್ಕನೇ ದಿನ ರಾಷ್ಟ್ರೀಯ ಕೃಷಿ ಅರಿವು ಕುರಿತು ಹಮ್ಮಿಕೊಂಡಿದ್ದು, ಭಾರತ ಕೃಷಿ ಆಧಾರಿತ ದೇಶವಾಗಿದ್ದು ಹಾಗೂ ಬಹಳಷ್ಟು ಕುಟುಂಬಗಳು ಕೃಷಿಯನ್ನು ಅವಲಂಬಿಸಿ ಕೃಷಿಯ ಕುರಿತು ತಿಳುವಳಿಕೆ ನೀಡುವುದು ಹಾಗೂ ಪಡೆಯುವುದು ಅವಶ್ಯಕವಾಗಿದ್ದು, ಹಾಗೂ ಎಲ್ಲ ಶಿಬಿರಾರ್ಥಿಗಳು ರಾಷ್ಟ್ರೀಯ ಕುರಿತು ಅರಿವು ಪಡೆಯುವುದು ಅವಶ್ಯ ಇರುವ ಕಾರಣ ಇವತ್ತಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ನಿಮಿತ್ತವಾಗಿ ಶ್ರೀ ಕಸ್ತೂರಿ ರಮೇಶ್ ಇವರು ಕೃಷಿಯ ಮಣ್ಣು ಹಾಗೂ ಮಣ್ಣಿನ ಆರೋಗ್ಯ ಕುರಿತು ಉಪನ್ಯಾಸ ನೀಡುತ್ತಾರೆ. ಇದನ್ನು ಮುಗಿಸ್ತೀನಿ.
Soil is not a backbone, it's a core sector of globe, not India. India ಯಾವಾಗ ಬಡ ರಾಷ್ಟ್ರ ಅನ್ಸ್ಕೊಂಡಿದ್ರು? ಭಾರತ ಯಾರು ಬಡ ರಾಷ್ಟ್ರ ಅನ್ಸೈತಿ? ಅದು ಪುಸ್ತಕದಲ್ಲೆಲ್ಲ ಬರೆದಿದ್ದಾರೆ, ಹಿಂದುಳಿದ ರಾಷ್ಟ್ರ, ಬಡ ರಾಷ್ಟ್ರ. ನಾವೇನಾದ್ರೂ ಹಿಂದುಳಿದು ಉಳಿತಿದ್ವಿ, we are backwards ಅನ್ಸ್ಕೊಳ್ತಿದ್ವಿ ಅಂದ್ರೆ ಬ್ರಿಟನ್ದವ್ರು ಬರ್ತಿರ್ಲಿಲ್ಲ, ಡಚ್ರು ಬರ್ತಿರ್ಲಿಲ್ಲ, ಪೋರ್ಚುಗೀಸರು ಬರ್ತಿರ್ಲಿಲ್ಲ, ಮೊಘಲರು ಬರ್ತಿರ್ಲಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ಸಂಪತ್ತೈತಿ. ಅವ್ರು ಎಷ್ಟೋ ದೋಚ್ಕೊಂಡು ಹೋಗಿದಾರ, but still we are the wealthiest country in global level. ಎಷ್ಟೋ ಲೂಟಿ ಆಗೈತಿ. We are looted persons here. Here, one of the greatest soil we are having right now, also past tense also, because it's one of the tropical area. So be connect with Prakruti, it means nature. Be connect with your soil, be connect with your air. It means ಪಂಚಮಹಾಭೂತಗಳು. Maharashtrians, we are the government of India, need to respect everyone here. We are not for any partition regarding state level. Be kindly attend, give attention. Come to main topic. Today is soil testing and soil health management. ಮಣ್ಣು ಕಾರಣ. Soil is the reason for making of biodiversity. It means we are in group. We are also, we are made by soil. Right now, this is the explanation regarding last time. Firstly, I telling you, Mruda is the Shilpi of every biodiversity.
ಈಗ ಅರ್ಥ ಆಯ್ತು ನೀವು? Everyone understand? ಹಿಂಗೆ ಹಿಂಗೆ ಮಾಡ್ರೆ ಲಾಸ್ಟ್ ನಾಗ ಕೇಳಿದ್ರೆ ಅವಾಗ ಹಿಂಗೆ ಮಾಡ್ರಿ. ಇದೊಂದು ಗುಣ ಭಾಳ ಐತೆ. ನಾ ಯಾರು ಕೇಳಿದ್ರೆ ಗೊತ್ತಿರಂಗಿಲ್ಲ, ಕೇಳಿ ಹೋಗ್ತೇನೆ ಮತ್ತೆ. ಅರ್ಥ ಆಯ್ತು ಎಲ್ಲರಿಗೂ? ಟೀ ಬ್ಯಾಗ್ ಕೂತಿದ್ರೆ ಅಂದ್ರೆ ನಾವು ಏನೋ ಅನ್ಕೊಂಡಿರ್ಲಿಲ್ಲ. ನೀವು ಸ್ಟೂಡೆಂಟ್ ಅನ್ಕೊಂಡಿದ್ರು ನಾವು.
ಆಗಮಿಸಿದ ಎಲ್ಲರಿಗೂ.